ಅರುಣಶಕಲಮಿಂದೋಃ ಬಿಭ್ರತಿ ಶುಭ್ರಕಾಂತಿಃ ಕುಚಭರನಮಿತಾಂಗೀ ಸನ್ನಿಷಣ್ಣಾನಿಶಾಬ್ಧೆ ನಿಜಕರಕಮಲೋದ್ಯತ್ ಲೇಖನೀ ಪುಸ್ತಕಶ್ರೀಃ ಸಕಲವಿಭವಸಿದ್ಧ್ಯೈ ಪಾತು ವಾಗ್ದೇವತಾನಃ. ಎಲ್ಲ ಗಣ್ಯರಿಗೂ ಒಂದಾಗಿ ನಮಿಸ್ತಾ ಇದ್ದೇನೆ. ಭ್ರಮರ ಇಂಚರ 2025 ಐದನೆಯ ವರ್ಷದ ನುಡಿಹಬ್ಬದ ಕಾರ್ಯಕ್ರಮದಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಂಡಿದ್ದೇವೆ. ಅದರ ಉದ್ಘಾಟನೆ ಈಗಾಗಲೇ ನೆರವೇರಿದೆ. ಎಲ್ಲ ಗಣ್ಯರು ವೇದಿಕೆಯಲ್ಲಿದ್ದಾರೆ. ಶ್ರೀ ಕ್ಷೇತ್ರ ಕಟೀಲು ಆಟ, ಊಟ, ಪಾಠಗಳಿಗೆ ಪ್ರಸಿದ್ಧವಾದದ್ದು. ಒಂದಲ್ಲ, 7 ಮೇಳಗಳಿಂದ ಕಂಗೊಳಿಸುವಂತಹ ಕಾಲ ಇನ್ನು ಕೆಲವೇ ದಿನಗಳಲ್ಲಿ ಸನ್ನಿಹಿತ ಆಗಲಿಕ್ಕಿದೆ. ಆ ಶುಭ ಸಂದರ್ಭದ ವರ್ಷ ಇವತ್ತಿನ ನುಡಿ ಹಬ್ಬಕ್ಕೂ ಒಂದು ಆಟವನ್ನು ಬೋಧಿಸತಕ್ಕಂತಹ ಅಧ್ಯಕ್ಷರೇ ನಮ್ಮಲ್ಲಿ ಬಂದು ಹೇಳಿದರೆ, ಅವರು ಯಕ್ಷಗಾನ ಪ್ರಸಂಗವನ್ನು ಬರೆದಂತಹ ಕಬ್ಬಿನಾಲೆ ವಸಂತರ ಭಾರದ್ವಾಜರೇ ಅಧ್ಯಕ್ಷರಾಗಿ ಬಂದದ್ದು ಒಂದು ಯೋಗಾಯೋಗ ಅಂತ ನಾವು ಹೇಳ್ಬೋದು. Kannada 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 ಅಂತ ನಾವೆಲ್ಲ ಕೂಗಾಡ್ತೇವೆ, ಭಾಷಣ ಮಾಡ್ತೇವೆ. ಕನ್ನಡವನ್ನು ಮೇಲ್ಪಂಕ್ತಿಗೆ ಏರಿಸಬೇಕು ಅಂತ ಎಲ್ಲ ಫಲಕಗಳು ಕನ್ನಡದಲ್ಲಿ ಆಗಬೇಕು ಅಂತ ಹೋರಾಟ ಮಾಡ್ತೇವೆ. ಬೆಂಗಳೂರಿನಲ್ಲಿ ನಾನು ನೋಡಿದ್ದೇನೆ, ಪ್ರಾಣವ ಬಿಟ್ಟೆವು Kannada ಬಿಡೆವು ಅಂತ. ಪ್ರಾಣವ ಬಿಟ್ಟೆವು ಅಂತ ಎನ್ನುವಂತಹ ಶಬ್ದ ಬಂದ್ರೆ ಅವ ಹೇಗೆ ಹೇಳ್ತಾನೆ ಗೊತ್ತಿಲ್ಲ, ಪ್ರೇತ ಆಗಿರ್ಬೇಕು, ಇಲ್ಲಾಂದ್ರೆ ಹೇಳಿ ಸಾಧ್ಯ ಇಲ್ಲ. ಅದು ಭೂತಕಾಲದ ವಾಕ್ಯ, ಪ್ರಾಣವ ಬಿಟ್ಟೆವು. ಮತ್ತೆ Kannada ಬಿಡ್ಲಿಕ್ಕೆ ಅವರು ಯಾರಿದ್ದಾರೆ? ಅವನೇ ಇಲ್ಲ. ಅಂತಹ Kannada ನಾಡಿನಲ್ಲಿ ತುಳುವನ್ನು ಪ್ರಧಾನವಾಗಿ ಭಾಷೆಯಾಗಿರಿಸಿಕೊಂಡಂತಹ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶುದ್ಧ Kannada ಮಾತನಾಡುವಂತಹ ನೇತಾರರು ಸಾವಿರಾರು ಇದ್ದಾರೆ. ಆ ಸಾವಿರಾರು ಇರುವುದಕ್ಕೆ ಸಾಕ್ಷಿ ನಮ್ಮ ಆಟ, ಅದೇ ಯಕ್ಷಗಾನ. ನಿರಕ್ಷರ ಕುಕ್ಷಿಯು ಶುದ್ಧ ಕನ್ನಡದಲ್ಲಿ ಮಾತನಾಡ್ತಾನೆ ಅಂತಿದ್ರೆ ಅದಕ್ಕೆ ಕಾರಣ ನಮ್ಮಲ್ಲಿನ ಯಕ್ಷಗಾನ. ಅಂತಹ ನಾಡಲ್ಲಿ ನಾವಿದ್ದೇವೆ. ಕಟೀಲು ದೇವಿಗೆ ಊಟ ಪ್ರೀತಿಯಾದದ್ದು ಈಗಾಗಲೇ ಎಲ್ಲರಿಗೂ ಗೊತ್ತಿದ್ದ ವಿಚಾರ. 44ನೇ ಇಸ್ವಿಯಲ್ಲಿ ಬಹಳ ದೊಡ್ಡ ನೆರೆ ಬಂದಾಗ ಎಲ್ಲವೂ ಕೊಚ್ಚಿ ಹೋಯ್ತಂತೆ. ಊಟಕ್ಕಾಗಿ ಸಂಗ್ರಹ ಮಾಡಿದಂತಹ ಅಕ್ಕಿ ಇರುವಂತಹ ಪೆಟ್ಟಿಗೆ, ಅದಕ್ಕೆ ಕಲೆಂಬಿ ಅಂತ ನಮ್ಮ ಪ್ರಾದೇಶಿಕವಾದ ಮಾತು, ಅದು ಸುಳಿಯಲ್ಲಿ ಸಿಕ್ಕಿಕೊಂಡಿತ್ತಂತೆ. ಆಟಕ್ಕೆ ಪೂಜೆಗಿಟ್ಟಂತಹ ಗಣಪತಿಯ ವಿಗ್ರಹ ಸುಳಿಯಲ್ಲಿ ಸಿಕ್ಕಿಕೊಂಡಿತ್ತಂತೆ. ದೇವರ ಒಳಗೆ ದೇವರು ಹೋದರೆ ನಾನು ಹೋಗ್ತೇನೆ ಅಂತ ಅಪ್ಪಿ ಹಿಡಿದ ದೊಡ್ಡಪ್ಪ ಗೋಪಾಲಕೃಷ್ಣ asranna ಉಳಿದ್ರಂತೆ, ಮತ್ತೆಲ್ಲ ಹೋಯ್ತಂತೆ. ಉಳಿದವರಿಗೆ ರಕ್ಷಣೆಯಾಗಿದ್ದದ್ದು ನಮ್ಮ ಹಿರಿಯ ಪ್ರಾಥಮಿಕ ಶಾಲೆ, ಅದು ಪಾಠ. ಹಾಗೆ ಆಟ, ಊಟ, ಪಾಠ ಮೂರು ನಮ್ಮ ದೇವರಿಗೆ ಪ್ರೀತಿಯಾದದ್ದು.
ಕನ್ನಡದ ಉಳಿಯುವಿಕೆಗಾಗಿ ನಾವು ಹೋರಾಡಬೇಕಷ್ಟೇ ವಿನಃ ಸರ್ಕಾರ ಹೋರಾಟ ಮಾಡೋದಿಲ್ಲ, ಯಾರೂ ಮಾಡೋದಿಲ್ಲ. ನಮ್ಮ ದಕ್ಷಿಣ Kannada ಜಿಲ್ಲೆಯಲ್ಲಿ ನಿರಂತರವಾಗಿ ಆಟವನ್ನು ಅಥವಾ ಯಕ್ಷಗಾನವನ್ನು ನೋಡುವವರು ಇದ್ದರೆ ನಡುಗನ್ನಡವನ್ನು ಅರ್ಥೈಸಿಕೊಳ್ತಾರೆ ಅವರು. ಯಾಕೆ ಹೇಳಿದ್ರೆ ಯಕ್ಷಗಾನದ ಹೆಚ್ಚಿನ ಪದ್ಯಗಳು ಇರುವುದು ನಡುಗನ್ನಡದಲ್ಲಿ. ಹಾಗಾಗಿ ನಡುಗನ್ನಡದ ಪದ್ಯವನ್ನು ನಮ್ಮದೇ ಒಂದು ಮಕ್ಕಳ ಮೇಳ ಅಂತಿದೆ, ಅದರಲ್ಲಿ ಸುಮಾರು ಒಂದು 10 ವರ್ಷದ ಮಗು ಆ ಪದ್ಯವನ್ನು ಹೇಳಿದ್ರೆ ಅರ್ಥೈಸಿಕೊಳ್ತದೆ. ಅಷ್ಟು ಮಟ್ಟಿಗೆ ನಮ್ಮ ಯಕ್ಷಗಾನದಿಂದಾಗಿ ನಮ್ಮಲ್ಲಿ Kannada ಬಂದಿದೆ. ಆದರೆ ಸರ್ಕಾರ ಯಕ್ಷಗಾನ ಈ ಕನ್ನಡವನ್ನು ಕುಂಠಿತಗೊಳಿಸ್ತಾ ಇದೆ. ಭಾಷಣ ಮಾಡ್ತಾರೆ, ಆದರೆ ಹಿರಿಯ ಪ್ರಾಥಮಿಕ ಶಾಲೆಗೆ, ಅದು ಅನುದಾನಿತ ಶಾಲೆಯಾಗಿದ್ರೆ 1995ರಿಂದ ಹೇಳಿದ್ರೆ 30 ವರ್ಷದಿಂದ ಒಂದೇ ಒಂದು ಅಧ್ಯಾಪಕರನ್ನು ಇಡೀ ಕರ್ನಾಟಕದಲ್ಲಿ ಮಾಡಲಿಲ್ಲ, ನೇಮಕಾತಿ ಮಾಡಿಕೊಳ್ಳಿಲ್ಲ. ಮತ್ತೆ Kannada ಉಳಿಯುವುದು ಹೇಗೆ? ಕನ್ನಡಕ್ಕೆ ವಿದ್ಯಾರ್ಥಿಗಳು ಕಡಿಮೆಯಾಗಿದ್ದಿದ್ರೆ ಅದಕ್ಕೆ ಮಕ್ಕಳ ಅವಗಣನೆ ಕಾರಣ ಅಲ್ಲ, ಕನ್ನಡದ ಅವಗಣನೆ ಕಾರಣ ಅಲ್ಲ, ಆ ಶಾಲೆಯಲ್ಲಿ ಅಧ್ಯಾಪಕರು ಇಲ್ಲದೇ ಇರುವುದು ಕಾರಣ. ಎಷ್ಟೋ ಶಾಲೆಗಳು ಅಧ್ಯಾಪಕರು ಇಲ್ಲದಿದ್ದರಿಂದಾಗಿ ಶಾಲೆ ಮುಚ್ಚಲ್ಪಟ್ಟಿದೆ. ನಮ್ಮ ಕಟೀಲು ಶಾಲೆಯಲ್ಲಿಯೂ ಸಹ 34 ಅಧ್ಯಾಪಕರಿದ್ದವರು ಈಗ ಒಬ್ಬರಿದ್ದಾರೆ, ಉಳಿದವರೆಲ್ಲ ನಿವೃತ್ತರಾಗಿದ್ದಾರೆ. ದೇವಸ್ಥಾನ ತಾಯಿ ಇದ್ದಾಳೆ, ಅವಳು ಬೇಕಾದಂತಹ ಅಧ್ಯಾಪಕರನ್ನು ನೇಮಿಸಿದ್ದಾಳೆ, ಆದ್ರಿಂದ ಚೆನ್ನಾಗಿ ನಡೀತಾ ಉಂಟು. ನಮ್ಮ ಶಾಲೆ ಬಿಟ್ಟರೆ ಬೇರೆ ಕಡೆಯಲ್ಲಿ ಇಲ್ಲ. ಅಂತಹ ಕನ್ನಡವನ್ನು ಉಳಿಸಲಿಕ್ಕೆ ಸರ್ಕಾರವು ಅಧ್ಯಾಪಕರನ್ನು ಎಲ್ಲ Kannada ಶಾಲೆಗಳ ನೇಮಕಾತಿ ಮಾಡಬೇಕೆನ್ನುವಂತಹ ಆಗ್ರಹಪೂರ್ವಕವಾಗಿ ಇವತ್ತಿನ ದಿನ ಈ ಕಾರ್ಯಕ್ರಮದ ಕುರಿತಾಗಿ ನಾನೆರಡು ಮಾತಾಡ್ತೇನೆ. ನಮ್ಮ ಶಾಲೆ 1ನೇ ತರಗತಿಯಿಂದ ಪದವಿ ತರಗತಿಯವರೆಗೆ ಮತ್ತು ಸಂಸ್ಕೃತ ಸ್ನಾತಕೋತ್ತರ ಕೇಂದ್ರ ಮತ್ತು ಸಂಶೋಧನಾ ಕೇಂದ್ರವನ್ನು ಹೊಂದಿದೆ. 1800ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಈಗ ಕಲಿತಾ ಇದ್ದಾರೆ. ಸರ್ಕಾರದಿಂದ ಅನುದಾನ ಉಂಟ ಕೇಳಿದರೆ ಉಂಟು, ಆದರೆ ಎಲ್ಲ ಅಧ್ಯಾಪಕರಲ್ಲ. ಬೆರಳೆಣಿಕೆಯ ಅಧ್ಯಾಪಕರಿಗೆ ಸರ್ಕಾರದ ಅನುದಾನ ಉಂಟು. ದೇವಸ್ಥಾನದಿಂದಲೇ ಕಳೆದ ಒಂದು ವರ್ಷದಲ್ಲಿ 10 ಕೋಟಿ 1 ಲಕ್ಷ ರೂಪಾಯಿ ಅಧ್ಯಾಪಕರ ವೇತನಕ್ಕಾಗಿ ದೇವಸ್ಥಾನದಿಂದ ನೀಡಲಾಗಿದೆ ಅನ್ನುವುದು ನಮಗೆ ಹೆಮ್ಮೆಯ ವಿಚಾರವೂ ಹೌದು. ಅಂತಹ ಹಲವು ಖರ್ಚುಗಳಲ್ಲಿ ನುಡಿ ಹಬ್ಬವು ಒಂದೇ. ಆದರೆ ಹೆಮ್ಮೆಯಿಂದ ಈ ನುಡಿ ಹಬ್ಬವನ್ನು ಯಾಕೆ ಮಾಡ್ತೇವೆ ಹೇಳಿದ್ರೆ, ಕನ್ನಡವನ್ನು ಉಳಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಅದರೊಟ್ಟಿಗೆ ನಮ್ಮ ಆಡು ಭಾಷೆ ತುಳುವೂ ಉಳಿಯಬೇಕು. ಸಂಸ್ಕೃತ ಇದಕ್ಕೆಲ್ಲ ಒಂದು ಜನನಿ ಸ್ಥಾನದಲ್ಲಿರುವವಳು, ಸಂಸ್ಕೃತವೂ ಉಳಿಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕೆನ್ನುವ ಉದ್ದೇಶದಿಂದ ಮಕ್ಕಳನ್ನು ಪ್ರೇರೇಪಿಸಲಿಕ್ಕೆ, ಮಕ್ಕಳಲ್ಲಿರತಕ್ಕಂತಹ ಪ್ರತಿಭೆಯನ್ನು ಹೊರತರಲಿಕ್ಕೋಸ್ಕರ ಈ ನುಡಿ ಹಬ್ಬವನ್ನು ಮಾಡ್ತಾ ಇದೆ. ಇದಕ್ಕೆ ಮೊದಲಾದ ಕಾರಣ ನಮ್ಮ ಶಾಲೆಯಲ್ಲಿ ಪಠ್ಯ ಚಟುವಟಿಕೆಗಳಿದ್ದಾಗೆ ಪಠ್ಯೇತರ ಚಟುವಟಿಕೆಗಳಿವೆ. ನಮ್ಮ ಶಾಲೆಯಿಂದ ಉಚಿತವಾಗಿ ಯಕ್ಷಗಾನ ಕಲಿಸ್ಲಿಕ್ಕೆ ಕಳಿಸ್ತೇವೆ, ಉಚಿತವಾಗಿ ಚಿತ್ರವನ್ನು ಬರೆಸುವಂತಹ ತರಬೇತಿ ಇದೆ. ನಮ್ಮ ಈ ಕಾಲೇಜಿನ ಸುತ್ತದಲ್ಲಿ ನಾವು ಏನು ರೇಖಾಚಿತ್ರವನ್ನು ಕಾಣ್ತೇವೆ, ನಮ್ಮ ಮಕ್ಕಳು ಬಿಡಿಸಿದ ಚಿತ್ರ. ನಿಮಗಾಗಿ ಕೊಡಮಾಡಲ್ಪಟ್ಟಂತಹ ಏನು ವಿಶೇಷವಾದ ಇಲ್ಲಿ ಸ್ಮರಣ ಸಂಚಿಕೆಗಳು ಇರ್ತವೆ, ಅದೂ ಸಹ ನಮ್ಮ ಮಕ್ಕಳೇ ಬಿಡಿಸಿದ್ದು. ಅಂತಹ ವಿಶೇಷವಾದಂತಹ ಕಾಯಕಕ್ಕೆ ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದೇವೆ. ಸಂಗೀತ ಕಲಿಸ್ತೇವೆ, ದಾಸರ ಪದ ಕಲಿಸ್ತೇವೆ, ಕರಾಟೆ ಕಲಿಸ್ತೇವೆ, 1ನೇ ತರಗತಿಯಿಂದ ಉಚಿತವಾಗಿ ಕಂಪ್ಯೂಟರ್ ಕಲಿಸ್ತೇವೆ. ಇನ್ನು ಹೇಳಲಿಕ್ಕೆ ಮರ್ತೋಗಿದೆ, ತುಂಬ ಕಲಿಸುವಂತಹ ಪ್ರಕಾರಗಳು ನಮ್ಮ ಶಾಲೆಯಲ್ಲಿದೆ. ಒಳ್ಳೆಯ ಸೈನ್ಸ್ ಪಾರ್ಕ್, ವಿಜ್ಞಾನದ ಪಾರ್ಕ್ ಇದೆ. ಅದನ್ನು ಕೊಟ್ಟಂತಹ ಚಂದ್ರಶೇಖರ ಶೆಟ್ಟರು ನಮ್ಮ ಮುಂದೆ ಇದ್ದಾರೆ. ಅದಕ್ಕೆ ನಮ್ಮ ದೇವಸ್ಥಾನದಿಂದ ಒಬ್ಬ ಅಧ್ಯಾಪಕನನ್ನು ನೇಮಿಸಿ ಕಟೀಲು ಶಾಲೆಗೆ ಮಾತ್ರ ಉಪಯೋಗ ಆಗದ ಹಾಗೆ, ಬೇರೆ ವಿದ್ಯಾರ್ಥಿಗಳು ಅದರ ಉಪಯೋಗವನ್ನು ಪಡೆಯುವ ಹಾಗೆ ನಾವು ಒಬ್ಬ ಅಧ್ಯಾಪಕನ ನೇಮಿಸಿದ್ದೇವೆ. ಒಂದೊಂದು ದಿವಸ ಒಂದೊಂದು ಶಾಲೆಯ ಮಕ್ಕಳು ಬಂದು ಇಲ್ಲಿ ನೋಡ್ಕೊಂಡು ಹೋಗ್ತಾರೆ. ಹೋಗಿ ಬರುವುದಕ್ಕೆ ಅದಕ್ಕೆ ಟೀ ಅಂತ ಚಂದ್ರಶೇಖರ ಶೆಟ್ಟರು ಒಂದು ಸಣ್ಣ ಮೊತ್ತವನ್ನು ಕೊಡ್ತಾರೆ. ಅದರೊಂದಿಗೆ ಮಕ್ಕಳಿಗೆ ಚಾಕ್ಲೇಟನ್ನು ಕೊಡ್ತಾರೆ. ದೇವಸ್ಥಾನದಿಂದ ಒಳ್ಳೆ ಉಚಿತ ಊಟ ಎಲ್ಲ ಕೊಟ್ಟು ಮಕ್ಕಳಿಗೆ ಆ ಎಲ್ಲ ಪ್ರಕಾರಗಳನ್ನು ತೋರಿಸುವ ಮುಖವಾಗಿ ಎಲ್ಲ ಮಕ್ಕಳಿಗೂ ನಮ್ಮ ಶಾಲೆ ಪ್ರೇರಣೆಯನ್ನು ಕೊಡ್ತಾ ಇದೆ ಅಂತ ಹೆಮ್ಮೆಯನ್ನು ಹೇಳ್ತಾ.